ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇನ್ನೇನು ಹಬ್ಬಗಳ ಸಾಲು ಸಾಲು ಒಂದೊಂದಾಗಿ ಬಂದ್ಬಿಡತ್ತೆ. ಮನೆಗೆ ಬಂದ ಮಹಾಲಕ್ಷ್ಮಿಯರಿಗೆ ಬ್ಲೌಸ್ ಪೀಸ್ನ ಹಾಗೆ ಕೊಡೋದಕ್ಕಿಂತ ಅಲಂಕಾರ ಮಾಡಿ ಕೊಟ್ಟರೆ ಚೆನ್ನಾಗಿರತ್ತಲ್ವ? ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ನ ಹೇಗೆಲ್ಲ ಫೋಲ್ಡ್ ಮಾಡಿ ಅಲಂಕಾರ ಮಾಡಿ ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಬ್ಲೌಸ್ ಪೀಸ್ನ ಫೋಲ್ಡಿಂಗ್ ಮಾಡಿಬಿಟ್ಟು ಡೆಕೋರೇಷನ್ ಮಾಡಿ ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಹೀಗೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ಓಪನ್ ಪಾರ್ಟ್ ಏನಿರುತ್ತೆ ಇದು ನಮ್ಮ ರೈಟ್ ಸೈಡ್ಗೆ ಬರಬೇಕು. ಈಗ ಒನ್ ಬೈ ಒನ್ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಎರಡು ಫೋಲ್ಡಿಂಗ್ ಆಯಿತು, ಇವಾಗ ಮೂರು ಫೋಲ್ಡಿಂಗ್ ಆಯಿತು, ಇವಾಗ ನಾಲ್ಕು ಫೋಲ್ಡ್ ಮಾಡಿದ್ದೀನಿ. ನಂತರ ಹೀಗೆ ಟರ್ನ್ ಮಾಡ್ಕೋಬೇಕು. ಹೀಗೆ ಕಾರ್ನರಲ್ಲಿ ಇಟ್ಕೊಂಡಿದ್ವಲ್ಲ, ಹೀಗೆ ಟರ್ನ್ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಬೇಕು. ನಂತರ ಇಲ್ಲಿ ನೋಡಿ, ಈ ರೀತಿ ಸ್ವಲ್ಪ ದಾರ ಎದ್ದಿರೋದು ಆ ಥರ ಇರತ್ತಲ್ಲ, ಅದನ್ನು ನೋಡಿ ಹೀಗೆ ಇಲ್ಲಿ ಓಪನ್ ಇರುತ್ತೆ, ಅದ್ರ ಒಳಗಡೆ ನೀಟಾಗಿ ಹೀಗೆ ಒಳಗಡೆ ಹಾಕಬೇಕು. ನಂತರ ಹೀಗೆ ನೀಟಾಗಿ ಒಮ್ಮೆ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಒಮ್ಮೆ ಐರನ್ ಮಾಡಿದ್ರೂ ಸಹ ಆಗತ್ತೆ. ನಂತರ ಇಲ್ಲಿ ಬಳೆಗಳನ್ನು ಹೀಗೆ ಇಡ್ಬೋದು, ಒಂದರಲ್ಲಿ ಹೀಗೆ ಅರಿಶಿಣ ಕುಂಕುಮನ ಇಡ್ಬೋದು, ಹೀಗೆ ಮತ್ತೊಂದರಲ್ಲಿ ಹೀಗೆ ಹಣವನ್ನು ಇಡ್ಬೋದು, ಹೀಗೆ. ನಂತರ ನಮಗೆ ಬೇಕಾದ ಹೂವನ್ನು ಹೀಗೆ ಇಡ್ಬೋದು. ಇದು ಒಂದು ವಿಧಾನ ಆಯಿತು. ಈಗ ಮತ್ತೊಂದು ವಿಧಾನವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಇದನ್ನು ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ನಿಮಗೆ ಸ್ವಲ್ಪ ಸೇಮ್ ಅನ್ನಿಸ್ಬೋದು, ಅಂದರೆ ಫೈನಲ್ಲಾಗಿ ಸ್ವಲ್ಪ ಚೇಂಜ್ ಬರುತ್ತೆ.
ಲೇಯರ್ ಲೇಯರ್ ಆಗಿ ಹೀಗೆ ಫೋಲ್ಡ್. ಈಗ ನೋಡಿ, ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ನಂತರ ಈ ಕಾರ್ನರ್ಗೆ ಕರೆಕ್ಟಾಗಿ ಇದನ್ನು ಫೋಲ್ಡ್ ಮಾಡಿ ಈ ರೀತಿ ಬರುತ್ತೆ ನೋಡಿ. ಹೀಗೆ ತುಂಬಾ ಸಿಂಪಲ್ಲು. ಮತ್ತು ಇದಕ್ಕೂ ಅಷ್ಟೇ ಹೀಗೆ ಅರಿಶಿಣ ಕುಂಕುಮವನ್ನು ಹಾಕ್ತಾಯಿದ್ದೀನಿ, ಬಳೆಗಳನ್ನು ಇಡ್ತಾಯಿದ್ದೀನಿ. ಹೀಗೆ ನಂತರ ಇಲ್ಲಿ ಹಣವನ್ನು ಇಡ್ತಾಯಿದ್ದೀನಿ. ನಂತರ ಇಲ್ಲೊಂದು ಹೂವನ್ನು ಇಡ್ತಾಯಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎರಡು ವಿಧಾನದಲ್ಲಿ ನಾನಿವತ್ತು ಬ್ಲೌಸ್ ಪೀಸ್ನ ಹೇಗೆ ಫೋಲ್ಡ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ಯಾವ ಹೂವನ್ನ ಬೇಕಾದರೂ ಇಡ್ಬೋದು, ಸೇವಂತಿಗೆ, ಗುಲಾಬಿ ಯಾವುದನ್ನಾದರೂ ಇಡ್ಬೋದು ಫ್ರೆಂಡ್ಸ್. ಮತ್ತು ಇದನ್ನು ಸಹ ನೀವು ನೀಟಾಗಿ ಕವರ್ಗೆ ಹಾಕಿ ಸಹ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ಅಲಂಕಾರ ಮಾಡಿಕೊಟ್ರೆ ತಗೊಳ್ಳೋರಿಗೂ ಒಂದು ಖುಷಿ ಇರುತ್ತೆ, ನೀವು ಕೊಡೋದಕ್ಕೂ ಸಹ ಖುಷಿ ಇರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ಎರಡು ರೀತಿಯ ಬ್ಲೌಸ್ ಪೀಸ್ನ ಫೋಲ್ಡಿಂಗ್ ವಿಧಾನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.